ಮುಖ್ಯಮಂತ್ರಿಗಳಿಗೆ ಸ್ವಾಗತವನ್ನ ಕೋರೋಣ. ಹಾಗೇನೆ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿ ಅವರು, ಶ್ರೀ ಸೋಮಶೇಖರ್ ಹಾಗೂ ಎಲ್ಲ ಗಣ್ಯರು ಸಹ ಆಗಮಿಸ್ತಾ ಇದ್ದಾರೆ.
ಜನಪರವಾದ ಯೋಜನೆಗಳನ್ನ ಇಟ್ಟು ಸಮಭಾವದಿಂದ ಸರ್ಕಾರವನ್ನ ಮುನ್ನಡೆಸ್ತಾ ಇರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiahನವರ ಆಗಮನವಾಗಿದೆ. ಬಂಧುಗಳೇ, ವೇದಿಕೆಗೆ ಆಗಮಿಸಿದ್ದಾರೆ. ಹಾಗೆ ಅನೇಕ ಗಣ್ಯಮಾನ್ಯರು ವೇದಿಕೆಯಲ್ಲಿ ಆಸೀನರಾಗ್ತಾ ಇದ್ದಾರೆ. ಬಂಧುಗಳೇ,
ಸಮಾರಂಭದಲ್ಲಿ ಮಾನ್ಯ ಅಭಿವೃದ್ಧಿ ಆಯುಕ್ತರು.
ಅಧಿಕಾರಿಗಳು ಬರಬೇಕಾಗಿ ವಿನಂತಿ. ಮೈಸೂರು.
ಮೈಸೂರಿನ ಸಿಇಒ ಆಗಮಿಸಿದ್ದಾರೆ ವೇದಿಕೆಗೆ. ಅತ್ಯುತ್ತಮ ಚಟುವಟಿಕೆಯನ್ನ ಸಂವಿಧಾನ ಜಾಗೃತಿ ಜಾಥಾ ಮೈಸೂರಿಗೆ ಬಂದಾಕ್ಷಣ.